ಸ್ವಲ್ಪ ಅನ್ನ ಹಾಕಿರಿ ತಿನ್ನುತ್ತೆ ಅದು. ಅದೇ ಜಿಗುಪ್ಸೆಯಿಂದ ಹಿಂಗ್ ಎಸ್ದಾಗ ಏನ್ ಆಗುತ್ತೆ, ಅದು ಸಹಿತ ಮುಖ ತಿನ್ನಕ್ ಹೋಗೋದಿಲ್ಲ, ಮುಖ ತಿರ್ಸ್ಕೊಂಡು ಹೋಗುತ್ತೆ ನಾಯಿ. ಅಂದ್ರೆ ಒಂದು ಪ್ರಾಣಿನೇ ಗಮನಿಸುತ್ತೆ ಅಂದ್ರೆ ಮನುಷ್ಯರಾದವ್ರು ಗಮನಿಸ್ತಾ ಇರ್ತಾರ. ಎಲ್ರಿಗೂ ಪ್ರೀತಿ ಅನ್ನೋದು ಬೇಕಾಗಿದೆ. ಅಷ್ಟು ಪ್ರೀತಿಯಿಂದ ಶಾರದಾ ಮಾತೆಯವರು ಎಲ್ರಿಗೂ ಆ, ಉಪಚಾರವನ್ನ ಮಾಡ್ತಾ ಇದ್ರು. ನಾನ್ ಗುರು, ನಾನ್ ಶಿಷ್ಯರು ಇವರು ಅಂತ ಆ ಒಂದು ಭಾವನೆ ಇರ್ಲಿಲ್ಲ. ತಾಯಿ ಮಕ್ಕಳ ಒಂದು ಆ, ವಾತ್ಸಲ್ಯ ಅವರಲ್ಲಿತ್ತು ಯಾವಾಗ್ಲೂ, ಅದನ್ನ ನಾವು ನೋಡ್ತೀವಿ. ಒಂದ್ಸಲ ರಾಸ್ ಬಿಹಾರಿ ಬ್ರಹ್ಮಚಾರಿಗಳು ಇರ್ತಾರೆ, ಅವರು ಜಯರಾಮ್ ಭಟ್ಟಿಯಲ್ಲಿ ಇದ್ದಾಗ ಅವರು ಅವ್ರ ತಾಯಿ ಚಿಕ್ಕ ವಯಸ್ಸಲ್ಲೇ ಅವ್ರ ತಾಯಿಯನ್ನ ಕಳ್ಕೊಂಡ್ಬಿಟ್ಟಿರ್ತಾರೆ, ಬಾಲ್ಯದಲ್ಲೇ ಕಳ್ಕೊಂಡಿರ್ತಾರೆ. ಹಾಗಾಗಿ ಅವ್ರಿಗೆ ಅಮ್ಮ ಅಂತ ಹೇಳಿ ಅ- ಅಷ್ಟು ಅಭ್ಯಾಸ ಇರೋದಿಲ್ಲ. ಶ್ರೀಮಾತೆ ಅವ್ರಿಗೆಲ್ಲರೂ ಏನ್ ಹೇಳ್ತಾ ಇದ್ರು, ಅಮ್ಮ ಅಮ್ಮ ಅಂತ ಕರಿತಾ ಇದ್ರು. ಇವರು ಅಮ್ಮ ಅಂತ ಹೇಳ್ಬೇಕಾದ್ರೆ ಏನೋ ಒಂದು ಹಿಂಜರಿಕೆ ಇತ್ತು ಅವ್ರಿಗೆ. ಆಗ ಇದನ್ನ ಗಮನಿಸ್ತಾರೆ ಶ್ರೀಮಾತೆ, ಹೇಗೆ ಮ, ಪ್ರತಿಯೊಬ್ಬ ವ್ಯಕ್ತಿನ ಅವ್ರು ಸರಿ ಮಾಡ್ತಾ ಇದ್ರು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಆವಾಗ ಒಂದ್ಸಲ ಏನಾಗುತ್ತೆ, ನೋಡಪ್ಪ ಅಲ್ಲಿ ಇದ್ದಾರೆ, ಅವ್ರಿಗೆ ಹೋಗಿ ಇದನ್ನ ನಾನು ಹೇಳ್ದೆ ಅಂತ ಹೇಳು ಅಂತ ಹೇಳಿದ್ರು. ಅದಕ್ಕೆ ಅವ್ರು ಹೇಳ್ತಾರೆ, ಮತ್ತೆ ಅವ್ರು ಅವ್ರು ಹೋಗ್ಬೇಕಾದ್ರೆ ಕರೀತಾರೆ, ನೀನ್ ಏನಂತ ಹೇಳ್ತೀಯ ಹೇಳು ಅಂತಂದ್ರು. ಇದನ್ನ ನೀವು ಹೇಳಿದ್ರಿ ಅಂತ ಅವ್ರಿಗೆ ಹೇಳ್ತೀನಿ ಅಂತಂದ್ರು. ಅವ್ರನ್ನ ಸರಿ ಮಾಡ್ಬೇಕಾಗಿತ್ತು. ಅದಕ್ಕೆ ಆ ಹೇಳ್ತಾರೆ, ನೋಡು ಇದನ್ನ ಅಮ್ಮವ್ರು ಹೇಳಿದ್ರು ಅಂತ ಹೇಳು ಹೋಗಿ ಅವ್ರಿಗೆ ಅಂತ ಹೇಳ್ತಾರೆ. ಆಗ ಅವ್ರಿಗೆ ಅವ್ರು ಹೇಳ್ತಾರೆ, ಅಮ್ಮ ಅವ್ರು ಹೇಳಿದ್ರು ಅಂತ. ಆವಾಗಿಂದ ಅವ್ರಿಗೆ ಶ್ರೀಮಾತೆ ಅವ್ರು ನಮ್ಮ ಅಂತ ಕರಿಬೇಕಾದ್ರೆ ಅಷ್ಟು ಇದಾಗ್ತಾ ಇರ್ಲಿಲ್ಲ ಅಂತೆ. ಆ ಅಷ್ಟು ಒಂದು ಆ, ಏನು ತುಂಬಾ ಪ್ರೀತಿಯಿಂದಾನೇ ಅವ್ರು ಕರೀತಾ ಇದ್ರಂತೆ. ಅಷ್ಟು ಅವ್ರ ಮನಸ್ಸಿನಲ್ಲಿ ಆ ಭಾವನೆಯನ್ನ ಮೂಡಿಸ್ತಾರೆ ಶ್ರೀಮಾತೆಯವರು.